ಮತ್ತು ಊರು ಉಸಾಬರಿ ಎಲ್ಲ ಮಾಡ್ಕೊಂಡು ಹತ್ತು ಹೊಂಟ್ರು ಹೊರಗೆ ಬಂದ ಕೂಡ್ಲೇನೆ ಬರೀ ಹಂಗಾತ್ ಹಿಂಗಾತ್ ಮನುಷ್ಯನ ಮತ್ಸರ ಎಷ್ಟಾಗ್ಬಿಟ್ಟದ ಅಂತಂದ್ರೆ ನಿಮಗೆಲ್ಲ ಗೊತ್ತಿರ್ಲಿ ತಾಯಿ ಅಂದ್ರೆ, ಇಲ್ಲಿ ಕೂತಿರ್ತಕ್ಕಂಥವ್ರು ಎಲ್ಲರಿಗೂ ಗೊತ್ತೈತಿ ಮತ್ಸರ ಅನ್ನುವಂಥದ್ದು ಎಷ್ಟು ಒಳಗೈತಿ ನಮ್ಮ ಕಡೆ ಅಂತಂದ್ರೆ, ನಮಗೆ ಆಗ್ಲಾರ್ದವ್ರು ಏನಾದ್ರೂ ಹೊಸ ಗಾಡಿ ತೊಗೊಂಬಂದ್ರೆ ಅಂದ್ರೆ ಒಳಗೆ ಚಲುವ ಒಂದು ನಾನು ಅವ್ರಕ್ಕಿಂತ ಚಲೋ ಗಾಡಿ ತರಬೇಕು, ಇಲ್ಲ ಅಂತಂದ್ರೆ ಆ ಗಾಡಿ ಹವಾ ಬಿಡ್ಬೇಕು. ಇದು ತಲೆಯಾಗ ಇದೆ. ಮತ್ಸರ ಅನ್ನುವಂಥದ್ದು ಇಷ್ಟೇ. ನಮಗೆ ಆಗ್ಲಾರ್ದವ್ರು ಯಾರಾದ್ರೂ ಒಂದು ಚಲೋ ಗಾಡಿ ತೊಗೊಂಡು ಬಂದ್ರೆ ಒಂದು ಗಾಡಿ ತೊಗೊಂಡು ಬರ್ಬೇಕು, ಇಲ್ಲ ಅಂತಂದ್ರೆ ಅವ್ರು ಹವಾ ಮಾಡಬೇಕು, ಬ್ರೇಕ್ ತಪ್ಪಿಸ್ಬೇಕಂತ ವಿಚಾರ ಮಾಡ್ತಾರೆ. ಇನ್ನು ಅವ ಚಲೋ ಮನಿ ಕಟ್ಟಿಸಿದ ಅಂದ್ರೆ ನಾನು ಒಂದು ಮನಿ ಕಟ್ಸಬೇಕಂತಾನ. ಏ ಅವ ಮದುವೆ ಆಗಿ ಬಂದಾನಂದ್ರೆ ಏ ನಾನು ಇದಕ್ಕಿಂತ ಚಂದ ಇದ್ದಿದ್ದನ್ನು ನೋಡ್ಕೊಂಡು ಮದುವೆ ಆಗಿ ಬರ್ಬೇಕು ಅಂತಾನ. ಏನು ಇದ್ರನ್ಯಾಗಿದ್ದಾವ ಮಾಡ್ತಾನ ಅದನ್ನೆಲ್ಲ ಮಾಡಬೇಕಂತಾನ. ಮತ್ತು ಅವ ಮಾಡಿದ್ದೆಲ್ಲ ಮಾಡತ್ತೀನಿ ಅನ್ನುವಂಥ ಭಾವನೆ ಇತ್ತಂದ್ರೆ ಅವ ಮಂಜಲ್ ಎದ್ದು ವಾರ್ತಾ ಬರ್ತೈತಿ, ಅವ ಸತ್ತ ಅಂತ ಬರ್ತೈತಿ. ತಿಳಿದೈತಿ ನಿಮ್ಗೆ? ಯಾವನ್ ನೋಡಿ ಇವ ಎಲ್ಲ ಮಾಡ್ತಿದ್ದ ಅವ ಸತ್ತ ಅಂತ ಸುದ್ದಿ ಬಂದ ಕೂಡಲೇ ಮತ್ತೆ ಅವ ಗಾಡಿ ತಗೊಂಡ ಗಾಡಿ ತಗೊಂಡಿದ್ದಿ, ಮದುವೆ ಆದಾಗ ಮದುವೆ ಆಗಿದ್ದಿ, ಮನಿ ಕಟ್ಟದಾಗ ಮನಿ ಕಟ್ಟಿದಿ, ಸತ್ತ ಅಂದ್ಮೇಲೆ ನೀ ಯಾಕೆ ಬದುಕಾಕತ್ತಿ? ಅವ ಸತ್ತ ಅನ್ನೋದು ನಾನು ಸಾಯತೀನಿ ಅಂತ ಸಾಯ್ಬೇಕು ಹೋಗಿ. ಮತ್ಸರ ಅನ್ನುವಂಥದ್ದು ಸಾವಿಲ್ಲ. ಸಾವು ಅನ್ನುವಂಥದ್ದು ಏನೈತೆ ಅದಕ್ಕೆ ಮತ್ಸರ ಇಲ್ಲ. ಜಗತ್ತಿನೊಳಗೆ ಎಲ್ಲರೂ ಅಗದಿ ಎಲ್ಲದಕ್ಕೂ ಮತ್ಸರ ಪಡ್ತಾರ. ಆದ್ರೆ ಮತ್ಸರ ಇಲ್ಲಾರ್ದಂಥದ್ದು ಯಾವ್ದಂದ್ರೆ ಯಾವಂಗ ಆಗಿದ್ದು ನನಗಾಗ್ಲಿ ಅಂತ ಹೇಳ್ತಾರ, ಆದ್ರೆ ಅವ್ನ್ ಬಂದಿದ್ದು ನನಗೆ ಬರಲಿ ಅಂತ ಹೇಳ್ತಾರ, ಆದ್ರೆ ಸಾವು ಬರಲಿ ಅಂತ ಅಂದ್ರೆ ಯಾರು ಯಾರು ಅನ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವೆಲ್ಲರೂ ತಲೆಯಾಗಿ ಇಟ್ಕೊಳ್ಬೇಕಾಗಿರುವಂಥದ್ದೇನು ಅಂತಂದ್ರೆ, ಭಗವಂತ ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದನ್ನೆಲ್ಲ ಕೊಟ್ಟಾನ, ಕೊಟ್ಟು ನಾನೇನು ಕೊಟ್ಟಿಲ್ಲ ಅನ್ನೋ ಹಂಗೆ ಎಲ್ಲೇ ಹೋಗ್ಕೂತಾನವ. ನಮಗೆಲ್ಲ ಐತಿ ನಿಜವಾದ ಸುಖಿ ಜೀವನವನ್ನು ಬದುಕುವಂಥ ದಾರಿಗಳು ಎಲ್ಲಿದಾವ ನಮಗೆ? ಹಿಂದಿನ ಕಾಲದೊಳಗೆ ಹಿಂದಿನ ಕಾಲದೊಳಗೆ ನೋಡ್ರಿ, ನಿಮ್ಗೆಲ್ಲ ಗೊತ್ತಿರಲಿ, ಗುಡ್ಡದಾಗ ಅಡವ್ಯಾಗ ಗಡ್ಡೆ ಗೆಣಸು ಹಚ್ಕೊಂಡು ಅದರೊಳಗಿರ್ತಕ್ಕಂಥ ಗಡ್ಡೆ ಗೆಣಸುಗಳನ್ನು ಸ್ವಚ್ಛಂಗೆ ತೊಳ್ಕೊಂಡು ತಿನ್ನೋ ಮುಂದೆ ಬಡತನ ಇರಲಿಲ್ಲ ಮಂದಿಗೆ. ಗುಡ್ಡದಾಗಿರ್ತಕ್ಕಂಥ ಕಣಿಯೊಳಗಿರುವಂಥ ಬಂಗಾರವನ್ನು ತೆಗೆದು ಯಾವಾಗ ಜೀವನ ಮಾಡಕತ್ತಾನ ಅವಾಗ ಬಡತನ ಸ್ಟಾರ್ಟ್ ಆಗೈತೆ ಹೊರತಾಗಿ ಮಣ್ಣಿನಾಗಿರುವಂಥ ಗಡ್ಡೆ ಗೆಣಸು ತಿನ್ನೋ ಮುಂದೆ ಬಡತನ ಮನುಷ್ಯಗಿನ್ನೂ ಇರಲಿಲ್ಲ. ಅವಾಗ ಆನಂದ ಇದ್ದವ. ಮನೆ ತುಂಬ ಇರ್ತಿದ್ರು ಜನ. ಇವತ್ತು ಮನೆ ದೊಡ್ಡವಾಗಕತ್ತಾವ, ಎಲ್ಲರ ಮನಿನೂ ದೊಡ್ಡವಾಗಕತ್ತಾವ. ಆದ್ರೆ ಎಷ್ಟು ಮನೆತನದೊಳಗೆ ಕೂಡಿರ್ತೀವಿ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಡೈನಿಂಗ್ ಟೇಬಲ್ ಆರು ಚೇರಿಂದ ತೊಗೊಂಬರ್ತಾರೆ ಪ್ರತಿಯೊಬ್ಬರು. ನಮ್ಮ ಮನೆಯೊಳಗೆ ಎಲ್ಲರ ಮನೆಯಾಗ ಡೈನಿಂಗ್ ಟೇಬಲ್ ಅದಾವ. ಎಷ್ಟು ದಿವಸ ಈ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಮಕ್ಕಳು, ನಾವು, ನೀವು ಎಲ್ಲರೂ ಕುತ್ಕೊಂಡು ಇದರ ಬದರ ಊಟ ಮಾಡಿವಪ್ಪ ಅಂತ ವಿಚಾರ ಮಾಡ್ಕೊಂಡ್ಬಿಟ್ರೆ ಆ ಡೈನಿಂಗ್ ಟೇಬಲ್ ನಮ್ಗೆ ಪ್ರಶ್ನೆ ಆಗ್ತೈತಿ. ತಂದಿ ಮಾರಾಯ ಒಂದು ದಿವಸನೂ ಇದರ ಬದರ ಕುಂತು ಉಂಡಿಲ್ಲ, ನೀವು ತೊಗೊಂಡೇನು ಮಾಡೋದು ಈ ಡೈನಿಂಗ್ ಟೇಬಲ್ ಅಂತ. ಇಟಾಲಿಯನ್ ಮಾರ್ಬಲ್ ಹಾಕಿವಿ, ಮತ್ತೊಂದು ಮಾಡೀವಿ, ಎಲ್ಲ ಮಾಡೀವಿ. ಆದ್ರೆ ಎಲ್ಲದಕ್ಕಿಂತ ಸಂತೃಪ್ತಿ ಯಾವುದು ಅಂತಂದ್ರೆ ಮನೆಯೊಳಗೆ ಎಷ್ಟು ಚಂದ ನಕ್ಕೊಂತದೀವಿ ಅನ್ನುವಂಥದ್ದು ಬಹಳಷ್ಟು ಮಾ ಮುಖ್ಯ ಆಗ್ತದೆ. ನಗ್ತಾ ಇರ್ಬೇಕಲ್ಲ. ಗಂಡ ಒಂದು ಕಡೆ ಮಕ್ಕೋತಾನ, ಹೆಂಡತಿ ಒಂದ್ ಕಡೆ ಮಕ್ಕೋತಾಳ, ಮಕ್ಕಳು ಒಂದ್ ಕಡೆ ಹೊಕ್ಕಾರ. ಎಲ್ಲೈತಿ ಮನೆ ಸೊಬಗು? ಯಾವ ಮನೆಯೊಳಗೆ ನಗ್ತಾ ನಗ್ತಾ ಇರುವಂಥ ಜೀವಗಳಿರ್ತಾವ ಆ ಮನೆಯೊಳಗೆ ನೀವು ಚಲೋ ಬೆಣ್ಣೆ ರೊಟ್ಟಿ ಇರಲಿಲ್ಲ ಅಂದ್ರೆ ನಡೀತದ, ಖಾರ ರೊಟ್ಟಿ ಇದ್ರೂ ಸಹಿತ ಆ ರೊಟ್ಟಿ ಭಾಳ ಸಿವಿ ಹತ್ತಬೇಕು, ಸವಿ ಹತ್ತಬೇಕು ಅಂತಂದ್ರೆ ನಕ್ಕೊಂತ ಯಾರ ಮನೆಯೊಳಗಿರ್ತದ ಆ ಮನೆ ಭಾಳ ಚಂದ ಕಾಣುತ್ತವೆ. ಸಂತೃಪ್ತಿ ಅನ್ನುವಂಥದ್ದು ಹೊರಗಿನ ಯಾವ ವಸ್ತುಗಳಲ್ಲಿ ಇಲ್ಲ. ಹೀಗಾಗಿ ಪ್ರತಿಯೊಬ್ಬ ವ್ಯಕ್ತಿಗಳು ಸುಖ ಬೇಕನ್ನುವಂಥ ಕಾರಣಕ್ಕೆ ಅನೇಕ ವಸ್ತುಗಳನ್ನು ಖರೀದಿ ಮಾಡ್ತಾನೆ. ಕಂಡಿದ್ದೆಲ್ಲ ಬೇಕಾ ಅಂತಾನೆ. ಪ್ಯಾಟಿ ಒಳಗೆ ಹೋದ್ರಿ ಅಂತಂದ್ರೆ ಆ ಇದು ನನಗೆ ಬೇಕಾಗತ್ತೆ, ಇದು ಚಲೋ ಐತಿ, ಇದು ನನಗೆ ಬೇಕು ಅಂತ ತಿಳ್ಕೊಂಡು ತೊಗೊಂಬರ್ತಾನೆ. ಏ ಇಲ್ಲ ಈ ವರ್ಷ ಭಾಳ ಚಲೋ ಐತಿ ಅಂತ ತಿಳ್ಕೊಂಡು ಹಬ್ಬಕ್ಕೆ ಚಲೋ ಸೀರೆಗಳನ್ನು ತೊಗೊಂಬರ್ತೀರಿ ನೀವು, ಅರಿವಿ ತೊಗೊಂಬರ್ತೀರಿ. ಆದ್ರೆ ಎಲ್ಲಿ ಮಠ ಅದು? ಇನ್ನೊಂದು ಹಬ್ಬ ಬರೋ ಮಠ, ಇನ್ನೊಂದು ಹಬ್ಬ ಬರೋ ಮಠ ತೊಗೊಂಡಿದ್ದು ಒಂದಿಷ್ಟು ಹೆಸರು ಭಾಳ ದಿವಸ ಹೋಗೋ ಮಠ ಅಷ್ಟೇ ನಡೀತದೆ. ಮತ್ತು ಮತ್ತೆ ಹೋದ್ರೆ ಮತ್ತು ಎಷ್ಟು ಮಂದಿ ಸೀರೆ ಕೊಡಿಸಿಲ್ಲ ಅಂತ ಮನೆ ಬಿಟ್ಟು ಹೋದವ್ರು ಇಲ್ಲ ಅಂತ ಮಾಡ್ರಿ ಅವರು ನೀವು. ಎಷ್ಟೋ ಮಂದಿ ಹೋಗ್ಯಾರ. ಎಲ್ಲೋ ಒಬ್ಬರಿಗೆ ಹಾಕೊಳ್ಳೋದಕ್ಕೆ ಬಟ್ಟಿನೇ ಇಲ್ಲ, ನಮಗೆ ಬಟ್ಟೆ ಹೊಟ್ಟೆವ ಮನೆಯೊಳಗೆ, ಆದ್ರೆ ಅದ್ರ ಬಗ್ಗೆ ಸಂತೃಪ್ತಿ ಇಲ್ಲ. ಜೀವನ ಅನ್ನುವಂಥದ್ದು ಜೀವನ ಅನ್ನುವಂಥದ್ದು ನಾವು ಹಾಕೊಳ್ಳುವಂಥ ಬಟ್ಟೆ ಒಳಗಿಲ್ಲ ಅಂತ ಹೇಳಾಕತ್ತೀನಿ ನಾನು ನಿಮ್ಗೆ. ಏನು ಅಂತಂದ್ರೆ ಶರಣರು ಯಾಕೆ ದೊಡ್ಡವರಾದರು ಅಂತಂದ್ರೆ ಅವರು ಸಂಪತ್ತಿನ ಜೀವನವನ್ನು ಬದುಕಲಿಲ್ಲ, ಅವರು ಸಂತೃಪ್ತಿಯಿಂದ ಜೀವನವನ್ನು ಮಾಡಿದರು. ಸಂತೃಪ್ತಿ ಅಂದ್ರೆ ಇದ್ದಿದ್ರೊಳಗೆ ಇರೋದಪ್ಪ. ಬರದಿಹುದರ ಎಣಿಕೆಯಲ್ಲಿ ಬಂದಿಹುದ ಮರೆಯದಿರು, ಗುರುತಿಸು ಒಳಿತಿರುವುದನ್ನು ಕೆಡುಕುಗಳ ಮಧ್ಯೆ, ಬಾರನೆಂಬುದು ಬಿಡು ಬಂದಿರುವುದನ್ನು ನೆನೆ, ಹರುಷಕ್ಕೆ ಅದೇ ದಾರಿ ಮಂಕುತಿಮ್ಮ. ಎಷ್ಟು ಚಂದ ಹೇಳ್ಯಾರ ನೋಡ್ರಿ. ಯಾವುದಿಲ್ಲ ಅದ್ರ ಬಗ್ಗೆ ಯಾಕೆ ಚಿಂತೆ ಮಾಡ್ತೀರಿ? ಬರೇ ಹೊಳ್ಳ ಹೊಳ ಮತ್ತೊಬ್ರು ನೋಡೋದ ನೋಡೋದಪ್ಪ, ಕಂಪೇರ್ ಮಾಡೋದ ಮಾಡೋದ. ಅವನ ಕಡೆ ಹಂಗೈತಿ, ನಮ್ಮ ಕಡೆ ಅದು ಇಲ್ಲ, ಅವನ ಕಡೆ ಕಾರ್ ಐತಿ, ನಮ್ಮ ಕಡೆ ಕಾರ್ ಇಲ್ಲ, ಅವನ ಮನೆ ಐತಿ, ನಮ್ಮ ಮನೆ ಇಲ್ಲ. ಬರೀ ಕಂಪೇರ್ ಮಾಡ್ಕೊಂತ ಕುಂತ್ರೆ ಕಂಪೇರ್ ಮಾಡೋದಕ್ಕೆ ಬ್ಯಾಡ ಅನ್ನಕತ್ತಿಲ್ಲ. ಎಂಥವ್ರನ್ನ ಕಂಪೇರ್ ಮಾಡ್ಕೋಬೇಕಂದ್ರೆ ನಿಮಗಿಂತ ಕೆಳಮಟ್ಟದಾಗ ಯಾರು ಇರ್ತಾರಲ್ಲ ಅಂಥವ್ರು ನೋಡ್ರಿ, ಜೀವನ ಅನ್ನೋದು ಗೊತ್ತಾಗ್ತದೆ. ನಮಗಿಂತ ಕೆಳಮಟ್ಟದಾಗ ಇದ್ದವ್ರು ನೋಡಿದಾಗ ನಮ್ಮ ಜೀವನ ಏನು ಅನ್ನೋದು ಗೊತ್ತಾಗ್ತದೆ. ನಿಮಗಿನ್ನೂ ವಿಚಾರ ಹೇಳಬೇಕು ಅಂತಂದ್ರೆ ನಿಮಗೆ ಮನೆಯೊಳಗೆ ಹೋದ ಕೂಡ್ಲೇನ ಎಲ್ಲ ತಟ್ಟಿ ಮುಂದೆ ಕುಂತ ಕೂಡ್ಲೇನ ಬಿಸಿ ಬಿಸಿ ಆಹಾರವನ್ನು ತಂದು ತಟ್ಟಿ ಒಳಗೆ ಹಾಕ್ತಾರೆ. ಎಷ್ಟೋ ಮಂದಿಗೆ ತಟ್ಟಿ ಒಳಗೆಲ್ಲ ತೊಟ್ಟ್ಯಾಗ ಬಿದ್ದ ಆಹಾರವನ್ನು ತೊಳ್ಕೊಂಡು ಹೋಗಿ ಮನ್ಯಾಗ ಕೂತ್ಕೊಂಡು ಊಟ ಮಾಡುವಂಥವ್ರು ಎಷ್ಟೋ ಮಂದಿ ಜಗತ್ತಿನಾಗ ಅದಾರ. ಅಂಥವ್ರು ನೋಡಿದಾಗ ಭಗವಂತ ಎಷ್ಟು ನನ್ನ ಆನಂದವಾಗಿಟ್ಟಾನ ಅನ್ನುವಂಥದ್ದು ಕಲ್ಪನೆ ನಮಗೆ ಗೊತ್ತಾಗ್ತದೆ. ಸುಮ್ಮನೆ ಕುಂದ್ರೋದು, ಸುಮ್ಮನೆ ಹೋಗೋದು, ಹಂಗೆ ನಡೆದ ಜೀವನ ಅಂತ ತಿಳ್ಕೊಂಡು ಹೋಗೋದು ಹಂಗಲ್ಲ. ಕಂಪೇರ್ ಮಾಡಬೇಕು. ಹೆಂಗೆ ಮಾಡಬೇಕು ಅಂತಂದ್ರೆ ಎಲ್ಲಿ ಮಠ ನಾವು ಇದನ್ನ ಮಾಡೋಂಗಿಲ್ಲ, ಅಲ್ಲಿ ಮಠ ನಮ್ಮ ಜೀವನ ಏನನ್ನುವಂಥದ್ದು ನಮ್ಗೆ ಯಾರಿಗೂ ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ. ಬರ್ಲಾರದ ಬಗ್ಗೆ ಭಾಳ ವಿಚಾರ ಮಾಡಕ್ಕೆ ಹೋಗ್ಬೇಡಪ್ಪ. ಅದು ಇಲ್ಲ ಅಂತ ತಿಳ್ಕೊಂಡು ಯಾಕೆ ವಿಚಾರ ಮಾಡ್ತೀರಿ? ಏನು ಕೊಟ್ಟಾನ ಭಗವಂತ ಅದನ್ನು ವಿಚಾರ ಮಾಡ್ಬೇಕಲ್ಲ. ಹೋಗಿ ಕರಡಿ ಮುಂದೆ ನಿಂತ್ಕೊಂಡು ಒಂದು ಕರೆ ಕೂದಲಾಯ್ತು ಅಂದ್ರೆ, ಕರೆ ಕೂದಲದ ಮಧ್ಯದೊಳಗೆ ಒಂದು ಬಿಳೆ ಕೂದಲಾಯ್ತು ಅಂದ್ರೆ ಚಲುವ ಎಲ್ಲರ ಮುಂದೆ ಹೇಳೋದಂಗೆ ನಂದೊಂದು ಬಿಳೆ ಕೂದಲಾಯ್ತು, ನಂದೊಂದು ಬಿಳೆ ಒಂದು ಬಿಳೆ ಕೂದಲಾದ್ರು ಸಹಿಸ್ಕೊಳಕ್ಕಾಗೋದಿಲ್ಲ ನಮ್ಗೆ. ಚಲುವಾಯ್ತು ಚಿಂತೆಯಲ್ಲಿ ಹೋದ್ರೆ ಒಂದು ಹೆರಡ್ರೈತ್ ಅಂದ್ರೆ ಅದನ್ನು ಹಚ್ಕೊಂಡ್ರೆ ವಯಸ್ಸು ಎಪ್ಪತ್ತು ಎಂಬತ್ತು ಆದ್ಮೇಲೆನೂ ಇನ್ನೂ ಕರ್ರಗನೇ ಕಾಣಬೇಕು ಅನ್ನುವಂಥದ್ದು ನಮ್ಮ ಜನಕ್ಕೆ. ಬೇಕಾದ್ದಾಗ್ಲಿಪ್ಪ ನಾ ಕರ್ರಗೆ ಕಾಣಬೇಕು. ಮನುಷ್ಯ ತನ್ನ ಮುಪ್ಪನ್ನ ತನ್ನ ತಪ್ಪನ್ನ ಯಾವತ್ತೂ ಜಲ್ದಿ ಒಪ್ಕೊಳಂಗಿಲ್ಲ ಅಂತ. ನಿಮ್ಗೆ ವಯಸ್ಸು ಎಷ್ಟು ಅಂತ ಕೇಳಿದ್ರೆ ಹತ್ತು ಕಡಿಮೆನೇ ಇರ್ತಾನೆ.
ಜಾಸ್ತಿ ಹೇಳಿದ್ರೆ ಸಿಟ್ಟು ಬರ್ತೈತೆ ಅವ್ರಿಗೆ, ಏ ಹಂಗೆ ಕಾಣ್ತೀನಿ ನಾನು ಅಂತ ಅವ್ರಿಗೆ ಕೇಳೋದು. ಅದನ್ನೇ ನೀ ನೀ ಹೇಳಿಲ್ಲ ಅಂತಂದ್ರೆ ಅದೇನು ಆಗ್ಲಾರ್ದಂಗೆ ಇರ್ತೈತೆ ಅಂತ ಮಾಡ್ರಿ ಭಾಳ ಮಂದಿ. ಹಂಗಿಲ್ಲ, ಭಾಳ ಮಂದಿ ಪರೀಕ್ಷೆ ಮಾಡ್ರಿ ನೀವು. ಹೇಳೋ ಮುಂದೆ ಏನೈತಲ್ಲ ಒಂದು ಸ್ವಲ್ಪ ಕಮ್ಮಿನೇ ಹೇಳೋದು. ಇಲ್ರಿ ನಮ್ಗೆ ಈಗ ಆಗ್ಯಾವ್ರಿ ಒಂದು ಅರವತ್ತು ಅರವತ್ತೈದು ಅಂತ, ಎಂಬತ್ತಾದ್ರೂ ಅರವತ್ತೈದಕ್ಕೆ ನಿಂದಿರೋದು ಅದನ್ನು. ಕಾರಣ ತನ್ನ ಮುಪ್ಪು ತನ್ನ ತಪ್ಪು ಯಾವತ್ತೂ ಜಲ್ದಿ ಮನುಷ್ಯ ಒಪ್ಕೊಳಂಗಿಲ್ಲ ಅದನ್ನು. ಆದ್ರೆ ಒಂದು ಕರೆ ಕೂದ್ಲದು ಬಿಳೆ ಕೂದ್ಲು ಆಯಿತು ಅಂದ್ರೆ ಹೊಳ ಬಳ ಅದನ್ನ ನೋಡ್ಕೊಂತ ದುಃಖ ಪಡುವಂಗಿಲ್ಲ. ಹೋಗಿ ಹೆಡ್ರೈ ತಗೊಂಡು ಬಂದು ಕರ್ರಗ್ ಮಾಡ್ಕೊಂಡು ಅಡ್ಡಾಡಿದ್ರೆ ಆ ಬಿಳೆ ಕೂದ್ಲು ಹೇಳ್ತಿರ್ತದಂತ, ಎಷ್ಟು ಚಂದ ಹೇಳ್ತದ ಅದು ಬಂದೈತೆ ಅಂದ್ರೆ ಇಷ್ಟ ತಿಳ್ಕೊಬೇಕು ನಾವು. ಊಟಕ್ಕೆ ಕುಂತಂಥ ಟೈಮ್ದೊಳಗೆ ಊಟಕ್ಕೆ ಕುಂತಂಥ ಟೈಮ್ದೊಳಗೆ ನೀವು ಎಲ್ಲ ಊಟ ಮಾಡ್ತೀರಿ. ಫಸ್ಟ್ ರೊಟ್ಟಿ ತಿಂತೀರಿ, ಚಪಾತಿ ತೊಗೋತೀರಿ, ಆಮೇಲೆ ಏನು ಸ್ವೀಟ್ ಮಾಡಿರ್ತಾರೆ ಅದನ್ನು ಕೊಡ್ತಾರೆ. ಕೊನೆ ಒಳಗೆ ತಟ್ಟಿ ಒಳಗೆ ಬರೋದು ಯಾವ್ದು ರೀ? ಪಟ್ಟ ಹೇಳ್ಬೇಕು. ಕೊನೆಗೆ ತಟ್ಟಿ ಒಳಗೆ ಏನು ಹಾಕ್ತಾರೆ? ಅನ್ನ ಹಾಕ್ತಾರಲ್ಲ, ಅನ್ನ ವೈಟ್ ಇರ್ತೈತೆ ಏನಿರ್ತೈತೆ? ಆ ಇದ್ರ ಮೇಲೆ ಇಷ್ಟ ತಿಳ್ಕೊಬೇಕು ನೀವು. ತಟ್ಟಿ ಒಳಗೆ ಊಟ ಮಾಡುವಂಥ ಟೈಮ್ದೊಳಗೆ ಬಿಳಿ ಅನ್ನ ತಟ್ಟಿ ಒಳಗೆ ಬಂದೈತೆ ಅಂದ್ರೆ ಊಟ ಮುಗ್ಯಾಕೆ ಬಂದೈತೆ ಅಂತ ತಿಳ್ಕೊಬೇಕು. ನೆತ್ತಿ ಒಳಗೆ ಬಿಳಿ ಕೂದಲು ಬರಾಕತ್ತಾವ ಅಂದ್ರೆ ಜೀವನ ಮುಗ್ಯಾಕೆ ಬರಾಕತ್ತೈತೆ ಅಂತ ತಿಳ್ಕೊಂಡ್ಬಿಟ್ರೆ ನಮ್ಮಟ್ಟು ಸುಖಿಗಳು ಜಗತ್ತಿನಾಗ ಯಾರಿಲ್ಲ ಇಲ್ಲ. ಚಪ್ಪಾಳಿ ಹೊಡೆದವರೆಲ್ಲ ತಿಳ್ಕೊಂಡ್ಬಿಟ್ರೆ ಹೇರ್ ಡ್ರೈ ಕಂಪ್ನಿ ಮುಚ್ಕೊಂಡು ಹೋಕೈತಿ. ಹಾ, ಇನ್ನೂ ಹಚ್ಚಿಲ್ರೆ ಹಚ್ಕೋಬೇಡ್ರಿ. ಕಾರಣ ಏನು ಅಂತಂದ್ರೆ ನಾವು ಹೇಳಬೇಕಾಗಿರುವಂಥ ಉದ್ದೇಶ ಏನು ಅಂತಂದ್ರೆ ಯಾವ್ದು ನೀವು ಭಾಳ ಚಿಂತೆ ಮಾಡಕ್ಕೆ. ಒಂದು ಹಲ್ಲು ನೋಡ್ರಿ ನೀವು ಬೇಕಾದ್ರೆ, ಭಗವಂತ ಕೊಟ್ಟಿರ್ತಕ್ಕಂಥ ಶ್ರೇಷ್ಠ ಹಲ್ಲುಗಳದಾವಪ್ಪ. ಆ ಹಲ್ಲಿನ ಮಹತ್ವ ಗೊತ್ತಾಗ್ಬೇಕಾದ್ರೆ ಒಂದು ಹಲ್ಲಿನ ಡಾಕ್ಟರ್ ಹತ್ರ ಹೋಗಿ ಒಂದು ಹಲ್ಲು ಕೀಳಿಸ್ಕೊಂಡು ಒಂದು ಹಲ್ಲು ಹಾಕಿದಾಗ ಏನಾಕೈತಿ ನಿಮ್ಗೆ? ಏ ಇದು ಎಷ್ಟು ಚಂದ ಭಗವಂತ ನಮ್ಗೆ ಫ್ರೀಯಾಗಿ ಕೊಟ್ಟಾನಪ್ಪ. ಅವ್ನ ಮಹತ್ವ ಯಾವಾಗ ಗೊತ್ತಾಕೈತಿ? ಆಕ್ಸಿಜನ್ ಇಲ್ಲಾರ್ದಾಗ, ಆಕ್ಸಿಜನ್ ಕಟ್ಟಾದಾಗ ವೆಂಟಿಲೇಟರ್ ಮೇಲೆ ಇಟ್ಟಿರ್ತಾರಲ್ಲ, ವೆಂಟಿಲೇಟರ್ ಮೇಲೆ ಇಡ್ತಾರಂದ್ರೆ ಅದನ್ನೇನು ಹೊರಗಲಿಂದ ಸೃಷ್ಟಿ ಮಾಡಿರ್ತಾರ, ಇರುವಂಥ ಆಕ್ಸಿಜನ್ನ ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ, ಅದನ್ನು ನಮ್ಗೆ ಕೃತಕವಾಗಿ ಕೊಡ್ತಾರ. ಆ ಆಕ್ಸಿಜನ್ ಹಂಗೆ ಕೊಡ್ತಾರನವ್ರು? ಹಂಗೆ ಕೊಡ್ತಾರನ್ರಿ? ಹಂಗೆ ಕೊಡಂಗಿಲ್ಲ. ತಾಸಿಗೆ ಇಷ್ಟಂತ ರೊಕ್ಕ ಐತಿ. ಒಂದು ಸಲ ವೆಂಟಿಲೇಟರ್ನೊಳಗೆ ಮನುಷ್ಯ ಹೋದ ಅಂದ್ರೆ ಇಷ್ಟಕೊಂಡು ರೊಕ್ಕ ಐತೆ ಐತಲ್ಲ, ಮತ್ತು ಇಷ್ಟಕೊಂಡ ಮಂದಿ ನಾವು ಇಲ್ಲಿ ಕುಂತೀವಿ, ಇಲ್ಲಿ ನಾ ಮ್ಯಾಗ ಕೂತೀನಿ, ಇವ್ರು ತೆಳಗೆ ಕೂತಾರ, ನಮ್ಕಿಂತ ತೆಳಗೆ ನೀವು ಕೂತೀರಿ, ಎಷ್ಟೋ ಮಂದಿ ಮನ್ಯಾಗ ಕುಂತಾರ, ಇನ್ನು ಎಷ್ಟೋ ಮಂದಿ ಎಲ್ಲೆಲ್ಲಿ ಕೂತಾರ. ಇಷ್ಟೆಲ್ಲ ಮಂದಿಗೆ ಎಟ್ ಅ ಟೈಮ್ ಒಂದೇ ಟೈಮ್ನಾಗನ ಒಳ್ಳೆ ಗಾಳಿ ಬೀಸ್ತೈತೆ ಅಂತಂದ್ರೆ ಯಾವ್ದಾರು ಪರಮಾತ್ಮ ದಾನಮ್ಮ ತಾಯಿ ಇಲ್ಲ ಇದಕ್ಕೊಂದು ಸ್ವಲ್ಪ ರೆಂಟ್ ಕಟ್ಟ ಅಂತ ತಿಳ್ಕೊಂಡು ಯಾರು ಗಾಳಿಗೆ ರೊಕ್ಕ ತೊಗೊಂಡಾರು? ಇಲ್ಲಲ್ಲ. ಇದು ಆ ದೇವರ ದಯೆ. ಎಲ್ಲರಿಗೂ ಒಂದೇ ಸೇಮ್. ನಾವು ಗಾಡಿ ಕಟ್ಕೊಂಡಿವಿ ಒಟ್ಟ ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಾಮಿನ ಕೋಟೆಯಲ್ಲಿ. ಹತ್ರನೇ ಇರ್ತೀವಿ, ದೂರ ನಿಂತಂಗೆ ನಿಂತಿರ್ತೀವಿ, ನಮಗೇನು ಸಂಬಂಧ ಇಲ್ರಿ. ನಮಗೆ ಅವ್ರಿಗೆಲ್ಲ ಭಾಳ ದೂರದಿಂದ ರೀ. ಸತ್ತು ಇದ್ದಾಗ ಒಂದಿಷ್ಟು ಸಣ್ಣ ಸಹಾಯ ಮಾಡ್ಲಾರ್ದವ್ರು ಇದ್ದಾಗ ಸಣ್ಣ ಸಹಾಯ ಮಾಡಂಗಿಲ್ಲ, ಸತ್ತ ಮೇಲೆ ಓಡಿ ಬರೋದು ಹಂಗೆ. ಸಾವಿರ ಕಿಲೋಮೀಟ್ರ್ ದೂರ ಇರ್ತಾನವ, ಅಲ್ಲಿ ಮಟ್ಟ ಫೋನ್ ಹಚ್ಚಿ ಹಂಗೆ ಬರ್ರಿ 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 ಅಂತ. ಅವ ಸಾವಿರ ಕಿಲೋಮೀಟ್ರ್ ದೂರದಿಂದ ಇಲ್ಲಿ ಬರ್ಬೇಕಾದ್ರೆ ಇಲ್ಲಿದ್ದವ್ರ ಹಣೆ ಬರ ಏನಾಕೈತಿ ಒಬ್ಬರು ವಿಚಾರ ಮಾಡ್ಬೇಕಿಲ್ಲ. ಅವ ರಾತ್ರಿ ಬರ್ತಾನಪ್ಪ ಅಂತಂದ್ರೆ ನೋಡ್ಬೇಕು, ಅವ ರಾತ್ರಿ ಬಿಟ್ಟಿರ್ತಾನ, ಅವ ಬರೋ ಮಟ್ಟ ಇದನ್ನ ಎತ್ತಂಗೆ ಭಾಳ ಊರಾಗ ನಡೀತಾವ, ನಮ್ಮ ಊರಾಗ ಈಗೆಲ್ಲ ಹಿಂಗೆಲ್ಲ ನಡೀತಿರ್ತಾವ, ನೋಡ್ತೀವಲ್ಲ ನಾವು. ಒಬ್ಬವ್ರ ಮನ್ಯಾಗ ಯಾರು ರಾತ್ರಿ ತಿರ್ಕೊಂಡ್ರೆ ಅವ್ರ ಗೋಳಾಟ ನೋಡ್ಬಾರ್ದು. ಯಾಕವ ಮಗ ಎಲ್ಲಿ ಇರ್ತಾನ, ಅವ ಅಲ್ಲಿಂದ ಬರ್ಬೇಕು. ಅವರು ನಾಲ್ಕು ಮಂದಿ ಅಳ್ತಿರ್ತಾರ, ಅಳೋರೆಲ್ಲ ಭಾಳ ಚಂದ ಅಳ್ತಿರ್ತಾರ.
ಅಳು ಮುಂದೆ ಅವರು ಏನೇನೋ ಹೆಂಗೆ ಹೇಳ್ತಿರ್ತಾರ. ಅವಾಗ ಒಂದಿಷ್ಟು ಮಂದಿ ನಾಷ್ಟ ಮಾಡ್ತಿರ್ತಾರೆ, ಒಂದಿಷ್ಟು ಮಂದಿ ಚಹಾ ಕುಡಿತಿರ್ತಾರೆ, ಇನ್ನೊಂದಿಷ್ಟು ಮಂದಿ ಏನೋ ಇರ್ತಾರೆ, ಒಂದಿಷ್ಟು ಮಂದಿ ವಾಟ್ಸಪ್ದಾಗ ಇರ್ತಾರೆ, ಒಂದಿಷ್ಟು ಮಂದಿ ಫೇಸ್ಬುಕ್ನಾಗ ಇರ್ತಾರೆ, ಇನ್ನು ಕೆಲವು ಮಂದಿ ಯಾವಾಗ ಎತ್ತಾರೆ ಇದನ್ನಂತ ಅವ್ರು ವಿಚಾರ ಮಾಡ್ತಿರ್ತಾರೆ. ಒಟ್ಟು ತಮ್ಮ ತಮ್ಮ ಥಿಂಕಿಂಗ್ ಏನದಾವ ಎಲ್ಲವೂ ನಡೀತಿರ್ತಾವ ಅಲ್ಲಿ. ಸತ್ತವನ ಬಗ್ಗೆ ಯಾರೂ ಚಿಂತೆ ಮಾಡಂಗಿಲ್ಲ. ಎಟ್ಟು ಯಾವಾಗ ಹೋಗಿ ಇಟ್ಟೆವು, ಯಾವಾಗ ಹೋಗಿ ಜಳಕ ಮಾಡ್ಯಾವು, ಇಷ್ಟ ತಲೆಯಾಗ. ಕಾರಣ ಅಂದರೆ ನಾ ಹೇಳ್ಬೇಕಾಗಿರುವಂಥದ್ದು, ಇದ್ದಾಗ ಏನು ಮಾಡ್ಬೇಕಾಗೈತಲ್ಲ ಅದನ್ನ ಪ್ರೀತಿಯಿಂದ ಮಾಡ್ಬೇಕಪ್ಪ. ಅದಕ್ಕೆ ತಲೆಯಾಗಿನ ಕೂದಲು ಬೆಳ್ಳಗಾಗ್ಯಾವ ಅಂತಂದ್ರೆ ಜೀವನ ಹತ್ರ ಬಂದೈತೆ ಅಂತ ತಿಳ್ಕೊಳ್ಬೇಕು. ಒಂದು ಹಲ್ಲು ಮೇಲೆ ಒಂದು ಏನಾದರೂ ಬಿತ್ತಂದ್ರೆ ಹೊಳ್ಳ ಬಳ್ಳ ನಾಲಿಗೆ ಅದ್ರ ಮೇಲೆ ಇಟ್ಕೊಂಡು ನಂದೊಂದು ಹಲ್ಲು ಬಿತ್ತು, ನಂದೊಂದು ಹಲ್ಲು ಬಿತ್ತು, ಇರು ಮೂವತ್ತೊಂದು ಅದಾವಲ್ಲ ಇನ್ನು ಅದ್ರ ಬಗ್ಗೆ ಚಿಂತನೆ ಇಲ್ಲ. ಯಾವ್ದು ಹೋಗೈತಿ ಅದ್ರ ಬಗ್ಗೆ ಭಾಳ ಚಿಂತನೆ ಮಾಡ್ತಾನೆ ಮನುಷ್ಯ. ಅಂದ್ರೆ ಯಾವ್ದು ಇಲ್ಲಲ್ಲ ಅದ್ರ ಬಗ್ಗೆ ಕೊರಗಬಾರ್ದು. ಕೊರಗುದು ಜೀವನ ಅಲ್ಲ, ಕೊರಗುದು ಜೀವನ ಅಲ್ಲ, ಮರಗುದು ಜೀವನ ಅಲ್ಲ. ಮತ್ತೊಬ್ಬರ ದುಃಖವನ್ನು ಕಂಡು ಮರಗುದೇನೈತಲ್ಲ ಅದಕ್ಕೆ ಜೀವನ ಅಂತಾರೆ. ಬರೀ ನಿನ್ನ ಕಷ್ಟ ಅಷ್ಟೇ ಕಂಡು ಬರೀ ಮರಕ್ಕೊಂತ ಕೊರಕೊಂತ ಕುಂತ್ರೆ ಅದಕ್ಕೆ ಜೀವನ ಅನ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಶರಣರಾಗಿರ್ತಕ್ಕಂಥವ್ರು ಸಂಪತ್ತಿನ ಬಗ್ಗೆ ಭಾಳ ಗಮನ ಕೊಡಲಿಲ್ಲ ಅವರು. ಸಂಪತ್ತಿದ್ದವ್ರು ಎಷ್ಟು ಮಂದಿ ಸುಖಿಗಳದಾರಂತ ಮಾಡ್ರಿ ನೀವು, ಎಷ್ಟು ಮಂದಿ ಸುಖಿಗಳದಾರಂತ ಮಾಡ್ರಿ ನೀವು. ಇಲ್ಲೇ ಬಟ್ಟೆ ಅಂಗಡಿ ಹಾಕಿರ್ತಾರೆ ಹೊರಗೆ, ಬಟ್ಟೆ ಅಂಗಡಿ ಹಾಕಿರ್ತಾರಲ್ಲ, ಬಟ್ಟೆ ಅಂಗಡಿ ಒಳಗೆ ಒಂದು ಶೋಕ್ ಅಂತ ತಿಳ್ಕೊಂಡು ಒಂದು ಗೊಂಬೆ ಹೊರಗೆ ನಿಂದ್ರಿಸಿರ್ತಾರೆ. ಒಂದು ಗೊಂಬೆಯನ್ನು ತಂದು ನಿಂದ್ರಿಸಿರ್ತಾರೆ, ಅದಕ್ಕೆ ಚಲೋ ಬಟ್ಟೆ ಹಾಕಿರ್ತಾರೆ. ಚಲೋ ಬಟ್ಟೆ ಹಾಕಿದ ಗೊಂಬೆಯನ್ನು ನೋಡಿ ಒಬ್ಬ ಬಟ್ಟೆ ಹರಕಿರ್ತಕ್ಕಂಥ ಹುಡುಗ ನಿಂತ್ಕೊಂಡು ಹೇಳಾಕತ್ತಿದ್ದ ಅದಕ್ಕೆ ಏನಂತ, ನನಗೆ ಜೀವ ಐತಿ ಹಾಕೊಳ್ಳೋಕೆ ಚಲೋ ಬಟ್ಟೆ ಇಲ್ಲ, ನಿನಗೆ ಜೀವ ಇಲ್ಲ ಚಲೋ ಬಟ್ಟೆ ಹಾಕಿ ನಿಂದ್ರಿಸ್ಯಾರ, ಇದು ನಮ್ಮ ಸಮಾಜ ಅಂತ ತಿಳ್ಕೊಂಡು ಹುಡುಗ ಅದಕ್ಕೆ ಹೇಳ್ತದೆ. ಎಷ್ಟು ದಿವಸ ಅಂತ ತಿಳ್ಕೊಂಡು ನಿಮ್ಮ ಮನ್ಯಾಗಿದ್ದವ್ರಿಗೆ ಊಟ ಮಾಡಿಸೋರು ಭಾಳ ಮಂದಿ ನೋಡ್ರಿ, ನೀವು ಹೊಟ್ಟೆ ತುಂಬಿದವ್ರನ್ನ ಊಟಕ್ಕೆ ಕರೀತಾರೆ. ಏ ಒಂದಿಷ್ಟು ಉಂಡು ಹೋಗ್ಬರ್ರಿ, ಏ ನಾನು ಈಗಾರ ಊಟ ಮಾಡಿ ಬಂದೀನಿ ಅಂತ ಹೊಟ್ಟೆ ಮೇಲೆ ಕೈ ಇಟ್ಕೊಂಡಿರ್ತಾನ, ಏ ಒಂದತ್ತು ತುಂಡು ಹೋಗ್ಬರ್ರಿ ಅಂತ ಹೇಳ್ತಾರೆ ಅವ್ರಿಗೆ. ಹೊಟ್ಟೆ ತುಂಬಿದವ್ರು ಊಟ ಮಾಡಿಸಿದ್ರೆ ಪುಣ್ಯ ಎಲ್ಲಿ ಬರೋದೈತಿ? ಸಮುದ್ರದ ಮೇಲೆ ಮಳೆ ಆದ್ರೆ ಉಪಯೋಗ ಏನೈತಿ? ಸಮುದ್ರವಾರು ಪಡ್ಲಿಲ್ಲ ಪಾವುಸ್, ಅದ್ರ ಮೇಲೆ ಬಿತ್ತಂದ್ರೆ ಏನು ಉಪಯೋಗ ಅದ? ಯಾರಿಗೆ ಹೊಟ್ಟೆ ತುಂಬೈತಿ ಅವ್ರಿಗೆ ಉಣಸಾವು ದೊಡ್ಡವಾಗೋದಿಲ್ಲ. ಬರೇ ನಿಮ್ಮ ಮಕ್ಕಳಿಗೆ ಊಟ ಮಾಡಿಸಿದ್ರಂದ್ರೆ ಬರೇ ತಾಯಿ ಅಕ್ಕಿರಿ. ಒಂದು ದಿವಸ ಬರೀ ನಿಮ್ಮ ಮನೆಯಾಗಿರುವಂಥ ಮಕ್ಕಳಿಗೆ ನೀವು ಊಟ ಮಾಡಿಸಿದ್ರೆ ಬರೀ ತಾಯಿ ಅಕ್ಕಿರಿ. ಆ ತಾಯಿ ಇನ್ನೂ ದೊಡ್ಡ ತಾಯಿ ಆಗಬೇಕು ಅಂದ್ರೆ ನಮ್ಮದು ಅಲ್ಲದೆ ಇರತಕ್ಕಂಥ ಬೇರೆಯವರ ಮಕ್ಕಳಿಗೂ ಸಹಿತ ಒಂದು ತುತ್ತು ಅನ್ನ ಉಡಿಸಿದ್ದ ಕರೆ ಆಗಿತ್ತಂದ್ರೆ ಜಗತ್ತಿನ ಮಹಾತಾಯಿ ಅಕ್ಕಿರಿ ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ. ಹೋಗ್ರಿ ಒಂದ್ಸಲ, ನಿಮ್ಮ ಮಕ್ಕಳು ಬರ್ತಡೇ ಇರ್ತೈತಿ, ನೀವು ತಂದೆ ತಾಯಿ ಇರ್ತೀರಿ, ಎಷ್ಟೋ ಅನಾಥಾಶ್ರಮ ಅದಾವಲ್ಲ, ಎಷ್ಟೋ ಮಂದಿ ನೋಡೇ ಇಲ್ಲ ಅವನ್ನ. ಅವು ಏನು ತಪ್ಪು ಮಾಡ್ಯಾವ? ಯಾರೋ ಒಬ್ರು ಬಸ್ ಸ್ಟ್ಯಾಂಡ್ನಾಗ ಬಿಟ್ಟು ಹೋಗ್ಯಾರ, ಯಾರೋ ಒಬ್ರು ಮುಳ್ಳಿನ ಕಂಟ್ಯಾಗ ಇಟ್ಟು ಹೋಗ್ಯಾರ, ಇನ್ನೊಬ್ರು ಯಾರೋ ಎಲ್ಲೇ ತೊಗೊಂಡು ಹೋಗಿ ಬಿಟ್ಟು ಹೋಗ್ಯಾರ, ಇನ್ಯಾವುದೋ ಒಂದು ಕಾರಣಕ್ಕೆ ಅಪ್ಪ ಅವ ತಿರ್ಕೊಂಡ್ಬಿಟ್ಟಾರ. ಅಂತ ಹುಡುಗರೆಲ್ಲ ಅನಾಥಾಶ್ರಮದೊಳಗೆ ಗೊಳೆ ಮಾಡ್ಕೊಂಡು ಜೀವನ ಮಾಡ್ತಿರ್ತಾರಲ್ಲ, ನಿಮ್ಮ ಮನೆಯಾಗಿರ್ತಕ್ಕಂಥ ಮಕ್ಕಳು ಬರ್ತಡೇ ದಿವಸ ನಿಮ್ಮ ಮಕ್ಕಳಿಗೆ ಅಟ್ಟ ಚಲೋ ಬಟ್ಟೆ ತೊಗೊಂಡು ಬಂದು ನಿಮ್ಮ ಮಕ್ಕಳಿಗೆ ಅಟ್ಟ ಸ್ವೀಟ್ ಉಣಿಸಿ ಅವ್ರ ಬರ್ತಡೇಯನ್ನು ಮಾಡಿದರೆ ನಿಮ್ಮ ಮಕ್ಕಳಿಗೆ ಯಾವ ಸಂದೇಶನೂ ಹೋಗೋದಿಲ್ಲ. ನಾವಾಗ ನಿಮ್ಮ ಮಕ್ಕಳಿಗೆ ಏನು ಹೇಳ್ಕೊಡ್ಬೇಕಂದ್ರೆ, ನಾನು ನಿನ್ನ ಪಾಲಿಗೆ ಅದೀನಪ್ಪ, ನಿನಗೇನೇ ಕಷ್ಟ ಆದರೂ ಏನೇ ನಷ್ಟ ಆದರೂ ನಿನ್ನ ಪಾಲಿಗೆ ನಾ ಇರ್ತೀನಿ, ಬಾಯಿಲ್ಲ ಅಂತ ತಿಳ್ಕೊಂಡು ತಂದೆ ತಾಯಿ ಇಲ್ಲಾರ್ದಂಥ ಮಕ್ಕಳು ಹೆಂಗೆ ಬದುಕಕ್ಕತ್ತವ್ ನೋಡಪ್ಪ ಅಂತ ತಿಳ್ಕೊಂಡು ನಿಮ್ಮ ಮಗನ ಕಡೆ ಅಂತ ಹೋಗಿ ಅವ್ರಿಗೆ ಒಂದಿಷ್ಟು ಸ್ವೀಟ್ ತೊಗೊಂಡು ಹೋಗಿ ನಿಮ್ಮ ಮನ್ಯಾಗ ಒಂದಿಷ್ಟು ಸ್ವೀಟ್ ಮಾಡ್ಕೊಂಡು ಚಲೋ ಬಟ್ಟೆ ತೊಗೊಂಡು ಹೋಗಿ ಅವತ್ತು ಒಂದು ದಿವಸ ಆ ಹುಡುಗರು ತಂದೆ ತಾಯಿ ಆಗಿಬಿಟ್ರಿ ಅಂತಂದ್ರೆ ಜಗತ್ತಿನಾಗ ಅವ್ರು ಎಲ್ಲಿ ಮಠ ಇರ್ತಾರೆ ಅಲ್ಲಿ ಮಠ ನಿಮ್ಮ ಹೆಸರನ್ನು ಅವ್ರ ಉಸುರಿನಾಗ ಇಟ್ಕೊಂಡು ಬದುಕ್ತಾರೆ ಅನ್ನುವಂಥದ್ದನ್ನು ಕಲ್ಪನೆ ಇಟ್ಕೊಂಡು ಬದುಕಬೇಕು ನಾವೆಲ್ಲ.
ಹೇಳಾಕ ಕೇಳಾಕ ಚಂದ ಅದಾವ. ಎಷ್ಟು ಮಂದಿಗೆ ಮಾಡ್ಲಿಕ್ಕೆ ಆಗ್ತದ್ರಿ ಅವರ? ಎಷ್ಟು ಮಂದಿಗೆ ಮಾಡ್ಲಿಕ್ಕೆ ಆಗ್ತದೆ? ಹೇಳಬೇಕು ಚಂದ ಅನ್ನಿಸ್ತದೆ, ಕೇಳಬೇಕು ಚಂದ ಅನ್ನಿಸ್ತದೆ, ಆದ್ರೆ ಅದ್ರ ಬಗ್ಗೆ ಯಾರು ಗಮನ ಹರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥವರನ್ನು ತೋರಿಸಿದಾಗ ನಮ್ಮ ಮಕ್ಕಳಿಗೆ ಕಷ್ಟ ಏನನ್ನುವಂಥದ್ದು ಗೊತ್ತಾಗ್ತದೆ. ಮುಂದೆ ನಿಮಗೇನು ಕಷ್ಟ ಬರ್ತದೆ ಅನ್ನೋದು ನಿಮ್ಮ ಮಕ್ಕಳಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ, ನಿಮ್ಮ ಕಷ್ಟ ಏನನ್ನೋದು ಅವ್ರಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಮುಂದೆ ಯಾವ ಕಷ್ಟನೂ ಗೊತ್ತನೇ ಆಗೋದಿಲ್ಲ.